ಆಮೇಲೆ ಇನ್ನೊಂದು ನೋಡಿ, ಐ ಈ ಲ್ಯಾಂಡಿಂಗ್ ಗೇರು ಹೋಗಿ ಬಿಲ್ಡಿಂಗಿಗೆ ಟಚ್ ಆಗಿ ಡ್ಯಾಮೇಜ್ ಆಗುತ್ತೆ, ಅಲ್ಲಿ ಸಾವು ನೋವುಗಳಾಗುತ್ತೆ. ಲ್ಯಾಂಡಿಂಗ್ ಗೇರ್ ಯಾಕೆ ರಿಟ್ರ್ಯಾಕ್ಟ್ ಆಗ್ತಿರಲಿಲ್ಲ? ಲ್ಯಾಂಡಿಂಗ್ ಗೇರು ಏನಾದರೂ ಥ್ರಸ್ಟ್ ಪ್ರಾಬ್ಲಮ್ ಇದ್ದಾಗೂ ಲ್ಯಾಂಡಿಂಗ್ ಗೇರ್ ರಿಟ್ರ್ಯಾಕ್ಟ್ ಆಗಲ್ಲ. ಸೊ ಅದರಿಂದ ಏನಾದ್ರು ರಿಟ್ರ್ಯಾಕ್ಟ್ ಆಗಲಿಲ್ವಾ? ಇಲ್ಲ ಹೈ ರೈಸ್ ಬಿಲ್ಡಿಂಗ್ ಇತ್ತಲ್ಲ, ಅದನ್ನು ಅವಾಯ್ಡ್ ಮಾಡೋಕ್ಕೋಗಿ ಇವರು ಸ್ಟೀಪಾಗಿ ಒಂದು ನೋಸ್ನ ಮೇಲ್ ತಗೋತಾರೆ ಪೈಲಟ್. ಆ ವಿಜುವಲ್ಸಲ್ಲಿ ನೋಡಿದ್ರೆ ಅಂದರೆ he was trying to avoid the building, ಅದು ಗೊತ್ತಾಗ್ತಾ ಇಲ್ಲ. So these are the various factors ನಾವು ಹೇಳ್ತಾ ಇರೋದು. ಹಿಂಗೆ ಆಗಿದೆ ಅಂತ ಯಾರ ಕೈಲೂ ಇನ್ವೆಸ್ಟಿಗೇಷನ್ ಆಗೋ ತನಕ ಹೇಳೋಕ್ಕಾಗಲ್ಲ. ಈವನ್ ಫ್ಯೂಯಲ್ ಕಂಟ್ಯಾಮಿನೇಷನ್ ಆಗಿದ್ದರೆ, ಇಂಜಿನಿಗೆ ಕರೆಕ್ಟಾಗಿ ಫ್ಯೂಯಲ್ ಹೋಗದೆ ಹೋಗಿದ್ರೆ ಅದರಿಂದನೂ ಪ್ರಾಬ್ಲಮ್ ಆಗುತ್ತೆ. ಫ್ಯೂಯಲ್ ಪಂಪಲ್ಲಿ ಫ್ಯೂಯಲ್ ಕರೆಕ್ಟಾಗಿ ಪಂಪ್ ಮಾಡಲಿಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ ನೋಡಿ. ಆಮೇಲೆ compressor of the engine engine ಹೆಂಗೆ ಅಂದರೆ ಏರ್ ಎಳ್ಕೊಳ್ಳುತ್ತೆ, ಕಂಪ್ರೆಸ್ ಮಾಡುತ್ತೆ, ಮತ್ತು ಆಚೆ ಬಿಡುತ್ತೆ, ಅಂದರೆ ಉಗುಳುತ್ತೆ. ಅಂದರೆ ಈಗ ಕಂಪ್ರೆಸ್ ಮಾಡಬೇಕಾದ್ರೆ ಏರ್ ಹತ್ತತ್ರ ಸಾವಿರದ ಏಳ್ನೂರು ಡಿಗ್ರಿ ಸೆಂಟಿಗ್ರೇಡ್ ತನಕ ಹೋಗುತ್ತೆ. ಕಂಪ್ರೆಸರ್ ಯಾವ ಥರ ಇರುತ್ತೆ ಅಂದರೆ it is all blades, ಅಂದರೆ ತುಂಬ ವೀಲ್ಸ್ಗಳು. ಸೊ ಅದು ಒಂದಕ್ಕೊಂದು ಒಂದಕ್ಕೊಂದು ಕಂಪ್ರೆಸ್ ಮಾಡ್ಕೊಂಡು ಹೋಗುತ್ತೆ. ಆ ಥರ ಬ್ಲೇಡ್ಸ್ಗಳೆಲ್ಲ ಟರ್ನ್ ಮಾಡಿರ್ತಾರೆ. ಆ ಬ್ಲೇಡ್ಸ್ ಏನಾರ ಪ್ರಾಬ್ಲಮ್ ಆಯಿತು ಅಂದರೆ ಅದು ನಯಾಮೋನಿಕ್ ಬ್ಲೇಡ್ಸ್ ಅಂತ ಯೂಸ್ ಮಾಡ್ತಾರೆ, ಇಲ್ಲ ಟೈಟಾನಿಯಂ ಬ್ಲೇಡ್ಸ್ ಇರುತ್ತೆ. ಆ ಹೀಟ್ ಟೆಂಪ್ರೇಚರ್ನ ವಿತ್ಸ್ಟ್ಯಾಂಡ್ ಮಾಡ್ಬೇಕು ಆ ಬ್ಲೇಡ್ಸು. ಅದ್ರದ್ದು ಏನಾರ ಲೈಫ್ ಮುಗಿದಿತ್ತಾ, ಆ ಬ್ಲೇಡ್ ಏನಾರ ಇಶ್ಯೂ ಆಯಿತಾ? ಯಾಕಂದರೆ ಇಂಜಿನಲ್ಲಿ ಸೌಂಡ್ ಬಂತು ಅಂತಾರೆ, ಆ ಬ್ಲೇಡ್ ಏನಾರು ಕಿತ್ಕೊಂಬಂತ, ಇಲ್ಲ ಪಕ್ಷಿ ಏನಾರು ಒಳಗೋಗಿ ಸಿಕ್ಕಾಕೊಂಡಿತ್ತಾ, ಆ ಥರ ಸೌಂಡಿಂದನೂ ಏನಾರು ಆಯಿತಾ, ಅದು ಹೇಳೋಕ್ಕಾಗಲ್ಲ. ಸೊ ಈ ಥರ ಅನೇಕ ಕಾರಣಗಳಿರ್ತವೆ ಈ ಒಂದು ಇಶ್ಯೂ ಆಗೋಕ್ಕೆ. ಸೊ ಯಾವುದರಿಂದ ಈ ಒಂದು ದುರಂತ ಸಂಭವಿಸ್ತು ಅಂತ ಮುಂದೆ ಆಗೋ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗತ್ತೆ. Of course there are two black boxes. ಒಂದು ಫ್ಲೈಟ್ ಡೇಟಾ ರೆಕಾರ್ಡರ್ ಅಂತಿರುತ್ತೆ, ಅದರಲ್ಲಿ ಎಲ್ಲ parameters, technical parameters of the flight, ಯಾವ ಹೈಟ್ ಇತ್ತು, ಯಾವ ಸ್ಪೀಡ್ ಇತ್ತು, ಯಾವ ವಿ ಒನ್ ಸ್ಪೀಡ್ ಇತ್ತು, ಎಷ್ಟರ ಡಿಸ್ಟೆನ್ಸಲ್ಲಿ ಟೇಕ್ ಆಫ್ ಆಯಿತು, ಟೇಕ್ ಆಫ್ ಸ್ಪೆಸಿಫಿಕೇಷನ್ ಹೆಂಗಿತ್ತು, ಅದೆಲ್ಲ ಗೊತ್ತಾಗುತ್ತೆ. ಇನ್ನೊಂದು ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಅಂತ ಇನ್ನೊಂದು ಬ್ಲ್ಯಾಕ್ ಬಾಕ್ಸ್ ಇರುತ್ತೆ. ಆ ಕಾಕ್ಪಿಟ್ ವಾಯ್ಸ್ ರೆಕಾರ್ಡ್ರಲ್ಲಿ ಇಬ್ಬರ ಮಧ್ಯೆ ಏನು ಸಂಭಾಷಣೆ ನಡೀತು, ಈ ಎ ಟಿ ಸಿಗೆ ಕೊಟ್ರಲ್ಲ ಮೇಡೆ ಮೇಡೆ ಕಾಲ್ ಕೊಟ್ರಲ್ಲ, ಮೇಡೆ ಅಂದರೆ emergency, there is no other way, we have to ನಮ್ಮನ್ನು ಸೇವ್ ಮಾಡಿ, we have to we will come down ಅನ್ನೋ ಥರ ಒಂದು ಇದು. ಇಲ್ಲ ಅಂದರೆ ಪ್ಯಾನ್ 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 ಅಂತ ಕೊಡ್ತಾರೆ. ಪ್ಯಾನ್ ಅಂತ ಮೆಸೇಜ್ ಕೊಟ್ಟರೆ ಲೈಫ್ ಥ್ರೆಟ್ನಿಂಗ್, ಅದು ಎ ಟಿ ಸಿಗೆ ತಲುಪುತ್ತೆ.
ಆ ಮೆಸೇಜ್ ಯಾರಿಗೆ ತಲುಪುತ್ತೆ?
ಎ ಟಿ ಸಿಗೆ ತಲುಪೋದಾಗ ಅವ್ರಿಗೆ ಯಾಕೆ ಕೊಡ್ತಾರೆ ಅಂದರೆ ಎಲ್ಲರೂ ಅಕಸ್ಮಾತ್ ಲ್ಯಾಂಡ್ ಆದರೆ ಫೈರ್ ಇಂಜಿನ್ಸು, ಆ್ಯಂಬುಲೆನ್ಸ್ಗಳೆಲ್ಲ ರೆಡಿ ಇರಲಿ ಅನ್ನೋಕ್ಕೋಸ್ಕರ ಕೊಡ್ತಾರೆ. ಬಟ್ ಇಲ್ಲಿ ಆ ಟೈಮೇ ಸಿಕ್ಕಿರಲಿಲ್ಲ. ಇದ್ದಿದ್ದ ಮೂವತ್ತೊಂದು ಸೆಕೆಂಡಲ್ಲಿ he did not have that time also. ಹೇಳಿದರೆ ಮೇಡೆ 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 ಅಂತ ಅಷ್ಟರಲ್ಲಿ ಕನೆಕ್ಟ್ ಆಗಿ ಡಿಸ್ಕನೆಕ್ಟ್ ಆಗೋಯಿತು. ಸೊ ಅಷ್ಟರಲ್ಲಿ ಬ್ಲಾಸ್ಟ್ ಆಯಿತು.
ಸುಮಾರು ಜನ ಸತ್ತರು. ಅದರಲ್ಲಿ ಒಬ್ಬರು ಮಾತ್ರ ಉಳ್ಕೊಂಡ್ರು, ರಮೇಶ್ ಅನ್ನೋರು ಯಾರೋ ಒಬ್ಬರು ಉಳ್ಕೊಂಡ್ರು. ಅವರು ಲೆವೆನ್ ಎ ಸೀಟ್ ಲಕ್ಕಿ ಸೀಟ್ಗೋಸ್ಕರ ಉಳ್ಕೊಂಡ್ರು ಅಂತಾರೆ. ಬಟ್ ಆ ಥರ ಏನೂ ಇಲ್ಲ. ಅದು ಬಿಸ್ನೆಸ್ ಕ್ಲಾಸ್ ಹಿಂದ್ಗಡೆ ಸೀಟ್ ಇತ್ತು, ಆ ಸೀಟ್ ಹತ್ರ ಎಕ್ಸಿಟ್ ಡೋರ್ ಇತ್ತು, ಆ ಎಕ್ಸಿಟ್ ಡೋರಿಂದ ಜಂಪ್ ಆದರು. ಯೂಶಲಿ ಎಕ್ಸಿಟ್ ಡೋರ್ ಇರೋ ಹಿಂದ್ಗಡೆ ಐದು ಸೀಟಲ್ಲಿ ಯಾರೇ ಕೂತಿದ್ರು ಅದು ಆ ಥರ ಒಂದು ಧೈರ್ಯ ಮಾಡಿ ಜಂಪ್ ಮಾಡೋದು ಮಾಡಿದ್ದರೆ ಚಾನ್ಸಸ್ ಇತ್ತು. ಇವರು ಜಂಪ್ ಮಾಡಿದ್ರು, ಬದುಕುಳಿದ್ರು ಅಷ್ಟೆ. ಬೇರೆಯವರು ಜಂಪ್ ಮಾಡಿದ್ರೆ ಬದುಕ್ತಿದ್ರ ಏನೋ ಅದು ಹೇಳಕ್ಕೆ ಬರೋಲ್ಲ.